ಓಕೆ, ಚರ್ಚೆಯನ್ನು ಆರಂಭ ಮಾಡ್ತಾ ಹೋಗೋಣ. ಈಗ ತಾನೇ ಕಾಂಗ್ರೆಸ್ ಕಡೆಯಿಂದ ಕಾಂಗ್ರೆಸ್ ವಕ್ತಾರ ನಿಕೇತ್ ಅವರು ಜಾಯ್ನ್ ಆಗಿದ್ದಾರೆ, welcome ಮಾಡ್ಕೊಳ್ತೀನಿ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ದಶಕಗಳ ಹೋರಾಟಕ್ಕೆ ಕೊನೆಗೂ ಕೂಡ ಒಂದು ಹಂತದಲ್ಲಿ ನ್ಯಾಯ ದೊರಕಿಸಿದೀವಿ ಅನ್ನೋ ನೆಮ್ಮದಿ, ಸಾರ್ಥಕತೆ ನಿಮ್ಮಲ್ಲಿ ಕಾಣ್ತಾ ಇದೆಯಾ ಸರ್ ಕಾಂಗ್ರೆಸ್ನಲ್ಲಿ?
100ಕ್ಕೆ 100ರಷ್ಟು ಆ ನೆಮ್ಮದಿ ಕಾಂಗ್ರೆಸ್ ಪಕ್ಷಕ್ಕಿದೆ. ಮತ್ತು ನನಗನ್ಸುತ್ತೆ ಇದೊಂದು ಐತಿಹಾಸಿಕವಾದ ನಿರ್ಧಾರವನ್ನು ಕಾಂಗ್ರೆಸ್ ತಗೊಂಡಿದೆ. ಯಾಕೆ ಅಂತಂದ್ರೆ ಮಾದಿಗ ಸಮುದಾಯ ವಿಶೇಷವಾಗಿ ಈಗ ನನ್ನ ಜಿಲ್ಲೆ ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಅವರಿದ್ದಾರೆ. ಅವರು ಯಾವ ಕಡೆ ನೋಡಿದ್ರು ಕೂಡ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಕೂಡ ಅವ್ರದ್ದು ಒಂದೇ ಕೂಗಾಗಿತ್ತೇನು ಅಂತಂದ್ರೆ, ನಮಗೆ ಇತರೆ ಪ್ರಬಲ ಸಮುದಾಯಗಳ ಜೊತೆಗೆ ಹೋರಾಡೋದಕ್ಕಾಗ್ತಾ ಇಲ್ಲ, ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ. ಆದರೆ ನಾನಿಲ್ಲಿ ಗಮನಿಸಬೇಕಿರೋದೇನು ಅಂತಂದ್ರೆ, ಬಲಗೈ ಸಮುದಾಯ ಮತ್ತು ಎಡಗೈ ಸಮುದಾಯಗಳೆರಡೂ ಕೂಡ ಈ ಒಂದು ತೀರ್ಮಾನದಿಂದ ಸಂತಸಗೊಂಡಿದ್ದಾವೆ, ಈ ತೀರ್ಮಾನವನ್ನ ಮುಕ್ತ ಕಂಠದಿಂದ ಸ್ವಾಗತಿಸ್ತಾ ಇದ್ದಾವೆ. ಬಹಳ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಿರೋದೇನು, ಮುಂಚೆ ನಾಗಮೋಹನ್ ದಾಸ್ ವರದಿ, ಮುಖ್ಯಮಂತ್ರಿಗಳು ಮಾತಂತ ಗಮನಿಸಿದಿರಿ ಅಂತ ತಿಳ್ಕೊತೀನಿ. ನಾಗಮೋಹನ್ ದಾಸ್ ವರದಿ ಏನು ಕೊಟ್ಟಿದ್ರು, ಆ ವರದಿಯ ಆಧಾರದ ಮೇಲೆ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿ ನಾವು ಇದನ್ನು ಜಾರಿಗೊಳಿಸಿದ್ದೀವಿ ಅಂತ. ನಾಗಮೋಹನ್ ದಾಸ್ ಅವರು A, B, C, D, E ಅಂತ 5 ಗುಂಪು ಮಾಡಿದ್ರು. ಅದನ್ನ ಕೇವಲ
ಬೊಮ್ಮಾಯಿ ಅವರು ಇದೇ 17% ತರ್ತೀವಿ ಅಂದಾಗ ವಿರೋಧ ಪಕ್ಷದಲ್ಲಿ ನೀವು ಇದ್ದಾಗ ಬೇಡ ಅಂದಿದ್ರಿ ಅಲ್ವಾ ಸರ್?
ಇಲ್ಲ ಇಲ್ಲ, ನಾವ್ ಹೇಳಿದ್ದೇನು ಗೊತ್ತಾ, ಮೀಸಲಾತಿಯನ್ನು ಹೆಚ್ಚಿಸಿ.
ಹಾ ಹಾ
ನಾವಿವತ್ತಿಗೂ ಅದಕ್ಕೆ ನಾವು ಈ ಕ್ಷಣಕ್ಕೂ ಆ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ. ಇದಿಷ್ಟೇ ಕೊಟ್ರೆ ಸಾಲದು, ದಲಿತ ಸಮುದಾಯಗಳಿಗಿರ್ತಕ್ಕಂಥ ಮೀಸಲಾತಿಯನ್ನ ಮತ್ತು ಹೆಚ್ಚಿಸಬೇಕು, ಮೀಸಲಾತಿಯ ಪರ್ಸೆಂಟೇಜ್ ಅನ್ನೇ ಹೆಚ್ಚಿಸಿ ಅಂತ ನಾವು ಹೋರಾಟವನ್ನ ಕೈಗೆತ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ. ಕಾಂಗ್ರೆಸ್ ಅದರ ಪರವಾಗಿ ಯಾವಾಗಲೂ ಇರ್ತದೆ. ನಾವು ಯಾವತ್ತಿಗೂ ಕೂಡ ನೀವು ಅವಕಾಶ ವಂಚಿತರಿಗೆ ಕೊಡುವಂಥದ್ದನ್ನ ನೀವು ಕೊಡಬೇಡಿ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ಯಾವತ್ತೂ ಇಲ್ಲ. ಅವಕಾಶ ವಂಚಿತರಿಗೆ ಮೊದಲು ಅವಕಾಶ ಮಾಡಿಕೊಡಿ ಅಂತಲೇ ನಾವು ಕೇಳ್ತಾ ಇರೋದು. ಆದ್ರೆ ಇಲ್ಲಿ ನೀವು ಗಮನಿಸಿದ್ರಿ, ನೀವು ಈಗ ಟಿವಿ ಒಳಗಡೆ ಡಿಸ್ಪ್ಲೇ ಮಾಡಿದಂಥ ಪ್ರತಿಕ್ರಿಯೆಗಳನ್ನು ನೋಡಿದ್ರು ಕೂಡ ಒಬ್ಬ ದಲಿತ ನಾಯಕನೂ ಕೂಡ, ಈಗ ಇವರೊಬ್ಬರೇ ಮಾತನಾಡಿದವರು, ಯಾರು ನಮ್ಮ MP ಅವರು, ಚಿತ್ರದುರ್ಗದ MP ಅವರು ಒಬ್ಬರೇ ಮಾತನಾಡಿದವರು. ಉಳಿದ್ರೆ ಅಶೋಕ್ ಅವ್ರಿಗೆ ಈ ದಲಿತ ಸಮುದಾಯಗಳ ಕಾಂಬಿನೇಷನ್ ಆಗಲಿ, ಅವ್ರಿಗಿರುವ ಜಾತಿ ಸಮುದಾಯಗಳ ಒಟ್ಟು ಹೆಸರು ಗೊತ್ತಿದೆಯಲ್ಲೋ ನನಗೆ ಗೊತ್ತಿಲ್ಲ. ಸೊ ಯಡಿಯೂರಪ್ಪನವ್ರ ಮಗ ಮಾತನಾಡಿದ್ರು ವಿಜಯೇಂದ್ರ ಅವ್ರಿಗೂ ಅಷ್ಟೇ, ಈ ದಲಿತ ಸಮುದಾಯಗಳ ಒಟ್ಟಾರೆ ಜಾತಿ ಸಮುದಾಯಗಳ ಒಟ್ಟು ಹೆಸರುಗಳು ಗೊತ್ತಿದ್ದಾವೋ ಇಲ್ಲೋ ಗೊತ್ತಿಲ್ಲ. ಸುಮ್ಮನೆ ಮಾತನಾಡಬೇಕು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತ್ಕೊಂಡು ಅಂತ ಟೀಕೆ ಮಾಡ್ತಿದ್ದಾರೆ ಹೊರತು ಅವರ ಟೀಕೆಯೊಳಗಡೆ ಉಪ್ಪು ಇಲ್ಲ ಸೊಪ್ಪು ಇಲ್ಲ. ಸತ್ಯ ಸಂಗತಿ ಏನು ಅಂತಂದ್ರೆ, ಹಸಿದಂತ ಸಮುದಾಯಗಳಿಗೆ ಅನೇಕ ಕಾಲಗಳಿಂದ ಬೇಡಿಕೆ ಇಟ್ಕೊಂಡಿದ್ರು, ಅವರುಗಳಿಗೆ ಇವತ್ತು ನ್ಯಾಯ ಕೊಡುವಂತ ಕೆಲಸ ಆಗಿದೆ.
ಓಕೆ, ಏನ್ ವೆಂಕಟೇಶ್ ದೊಡ್ಡೇರಿ ಅವರೇ, ವೈಜ್ಞಾನಿಕವಾಗಿ ಎಲ್ಲವೂ ಆಯ್ತು ಅಂತ ಅನ್ಸುತ್ತಾ, ಒಪ್ಕೊಳ್ತೀರಾ ಅಥವಾ ಇದ್ರಲ್ಲೂ ಏನಾದರೂ ಚಕಾರ ಇದೆಯಾ ನಿಮ್ದು?
1/8/2024ಕ್ಕೆ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಮಾಡಲಿಕ್ಕೆ ಅಧಿಕಾರ ಇದೆ, ಆರ್ಟಿಕಲ್ 341 ಅಮೆಂಡ್ಮೆಂಟ್ ಮಾಡಲಿಕ್ಕೆ ಅವಶ್ಯಕತೆ ಇಲ್ಲ ಅಂತ ಕೊಟ್ಟ ಮೇಲೆ ಕಾಂಗ್ರೆಸ್ ಸರ್ಕಾರ ಒಂದು ಸಮಿತಿಯ ನ್ಯಾಯಮೂರ್ತಿ ನಾಗಮೋಹನ್ ದಾಸ ಸಮಿತಿನ ಮಾಡಲಿಕ್ಕೆ 45 ದಿನ ತಗೊಂಡ್ರು.
ಹ್ಮ್ ಹ್ಮ್
ಮಧ್ಯಂತರ ವರದಿನ ಮಾಡಲಿಕ್ಕೆ ಇನ್ನೊಂದು 3 ತಿಂಗಳು ತಗೊಂಡ್ರು. 60 ದಿನಗಳ ಒಂದು ಆ ಕಡೆ ಈ ಕಡೆ ಮಾಡಿ ಒಂದು ವರದಿಯನ್ನು ತಯಾರು ಮಾಡಿ ಒಂದು ವೈಜ್ಞಾನಿಕವಾಗಿ ಕೊಟ್ಟಿದ್ದೀವಿ ಅಂತ ಹೇಳಿ ಮಾನ್ಯ ನ್ಯಾಯಮೂರ್ತಿಗಳು ಒಂದು ವರದಿಯನ್ನು ಕೊಟ್ಟು ಅದರಲ್ಲಿ ಏನು ಹೇಳಿದ್ರು, ಒಂದು ಮೊದಲನೇ ವರ್ಗ 57 ಜಾತಿ ಅತ್ಯಂತ ಕಡಿಮೆ ಇರತಕ್ಕಂಥ ಒಂದು ಸಮುದಾಯದ ಅಲೆಮಾರಿ ಸಮುದಾಯದ ಸಂಖ್ಯೆ 8ರಿಂದ ಹಿಡಿದು 10,000 1 ಲಕ್ಷ ಇರತಕ್ಕಂಥ 5.5 ಲಕ್ಷ ಜನಕ್ಕೆ ಅವ್ರು ಯಾವ ಜಾತಿಗಳ ಜೊತೆ ಕಾಂಪೀಟ್ ಮಾಡೋಕ್ಕಾಗಲ್ಲ, ಅವ್ರಿಗೆ 1% ಕೊಡಿ.
ಹ್ಮ್ ಹ್ಮ್
ಮಾದಿಗ ಸಮುದಾಯದವರು ಸುಮಾರು 30 ವರ್ಷಗಳಿಂದ ಹೋರಾಟ ಮಾಡಿದ್ದಾರೆ, 75 ವರ್ಷಗಳಿಂದ ಅವ್ರ ಅನ್ಯಾಯ ಆಗಿದೆ, ಅವ್ರಿಗೊಂದು 6% ಕೊಡಿ. ಮತ್ತೆ ನಮ್ಮ ಛಲವಾದಿ ಸಮುದಾಯದವ್ರಿಗೆ ನೀವು ಇಷ್ಟು 5% ಕೊಡಿ. ಮತ್ತೆ AKADನಲ್ಲಿ ಏನು ಯಾರು ಜಾತಿನ ಗುರುತಿಸ್ಕೊಳ್ಳದೆ ಇರತಕ್ಕಂಥವ್ರು ಇದ್ದಾರೆ ಅವ್ರಿಗೆ 4% ಕೊಡಿ. ಮತ್ತೆ ಈ ಸ್ಪರ್ಶ ಜಾತಿಗಳೇನಿದ್ದಾರೆ, ಕೊರ್ಮ, ಕೊರ್ಚ, ಬೋವಿ, ಲಂಬಾಣಿ ಸಮುದಾಯ ಸಹೋದರರಿದ್ದಾರೆ, ಅವ್ರಿಗೆ 4% ಕೊಡಿ. 1% AKAD ಏನು ಗುರುತು ಮಾಡ್ಕೊಂಡಿಲ್ಲ ಅವ್ರಿಗೆ ಕೊಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಆದೇಶದ ಅನ್ವಯ ಅದನ್ನು ಮಾಡಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿದ್ದಂಥ ಡಾಟಾವನ್ನು ತರಿಸಿ ಒಂದು ವರದಿಯನ್ನು ಸಲ್ಲಿಸಿದರೆ ಇವರೊಂದು 10-15 ಜನ ಕೂತ್ಕೊಂಡು ಮೊನ್ನೆ ರಾತ್ರಿ 12 ಗಂಟೆವರೆಗೂ ಡಾಕ್ಟರ್ ಪರಮೇಶ್ವರ್ ಮನೇಲಿ ಕೂತ್ಕೊಂಡು ಮುನಿಯಪ್ಪನವ್ರು ಇರ್ಬೋದು, ನಮ್ಮ ಇವರು ಯಾರು ಡಾಕ್ಟರ್ ಮಹಾದೇವಪ್ಪನವ್ರು ಇರ್ಬೋದು, ಇವರೆಲ್ಲ ಅವ್ರ ಮನೇಲಿ ಕೂತ್ಕೊಂಡು ನೀವು ಯಾರು ತಗೊಳ್ಳಿ, ನಾವು ಯಾರು ತಗೊಳ್ಳಿ, ನೀವು ತಗೊಳ್ಳಿ ತಗೊಳ್ಳಿ ಅಂತ ಮಾಡೋಂಗಿದ್ರೆ ಕರ್ನಾಟಕ ಜನರ 115 ಕೋಟಿ ಖರ್ಚು ಮಾಡ್ಲಿಕ್ಕೆ ಇವ್ರಿಗೆ ಅವಶ್ಯಕತೆ ಏನಿತ್ತು ಅಂತ ಆಯೋಗ ಯಾಕೆ ಬೇಕಾಗಿತ್ತು?
ಆಯೋಗ ಯಾಕೆ ಬೇಕಿತ್ತು ಅಂತ ಅಲ್ವಾ?
ನಿಮಗೆ ಎಂಪೆರಿಕಲ್ ಡಾಟಾ ಬೇಕೇ ಬೇಕಾಗಿತ್ತಂದ್ರೆ ಸದಾಶಿವ ವರದಿ ಆಯೋಗ ಇತ್ತು, ಆ 12 ಕೋಟಿನ ಮಾನ್ಯ ಯಡಿಯೂರಪ್ಪ ಸಾಹೇಬರು ಕೊಟ್ಟಿದ್ರು, ಮತ್ತೆ ಮಾಧುಸ್ವಾಮಿಯವರ ವರದಿ ಇತ್ತು, ಮತ್ತೆ ಕಾಂತರಾಜ್ ಅವರ ವರದಿ ಇತ್ತು. ಇವೆಲ್ಲ ವರದಿಗಳಿದ್ದಾಗ ಮತ್ತೆ 115 ಕೋಟಿ ಖರ್ಚು ಮಾಡೋಕ್ಕೆ ಯಾಕೆ ಬೇಕಾಗಿತ್ತು? ನಮ್ಮ ಕಾರಜೋಳ ಸಾಹೇಬರು ಕರೆಕ್ಟಾಗಿ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂತಂದ್ರೆ, ನಮಗೆ ಮುನಿಯಪ್ಪನವರಾಗಲಿ, ಮಹಾದೇವಪ್ಪ ಆಗಲಿ, ಡಾಕ್ಟರ್ ಪರಮೇಶ್ವರ್ ಆಗಲಿ, ದಶರಥ್ ತಂಗಡಿಯವ್ರನ್ನಾಗ ಖುಷಿ ಪಡ್ಸಕ್ಕಂತಂದಿದ್ರೆ ಈ ಜನರು ವ್ಯವಸ್ಥೆ ಏನಾಗಿತ್ತು? 5.25 ಲಕ್ಷ ಜನ ಇವತ್ತು ಉಸಿರಾಡಕ್ಕಾಗ್ತಿಲ್ಲ. ನಮ್ಮ ಡಾಕ್ಟರ್ ಮೂರ್ತಿ ಅವ್ರು ಹೇಳಿದ ಪ್ರಕಾರ ಅಲ್ಲ, ಡಾಕ್ಟರ್ ಮೂರ್ತಿ ಅವರು ಹೇಳಿದ ಪ್ರಕಾರ ಇವತ್ತಿನವರೆಗೆ 8ನೇ ಕ್ಲಾಸ್ ಪಾಸ್ ಮಾಡಿದಂತ ಎಷ್ಟು 5 ಲಕ್ಷ ಜನ ಅಲೆಮಾರಿ ಜನಗಳಿದ್ದಾರೆ.
ನಾಯಕರುಗಳನ್ನ ಖುಷಿ ಪಡ್ಸೋಕೋ ಜನರನ್ನ ಖುಷಿ ಪಡ್ಸೋಕೋ ಅಂತನಾ? ಇದಾರೆ ಇದಾರೆ ಇದಾರೆ.
ಅವರ ಕತ್ತನ್ನ ಇಸಗ್ಬಿಟ್ಟಿದ್ದಾರೆ. ನೀವು ಇವತ್ತು ನೀವೇನು ನೀವು ಬಡವರು ದಲಿತರ ಸರ್ಕಾರ ಅಂತ ಹೇಳ್ತಾ ಸಮಾಧಾನಕರ ಅಲ್ಲ ಇದು.
ಅವರು ಒಪ್ಕೊಂಡಿದಾರಲ್ಲ ಸರ್, ಸಮಾಧಾನಕರ ಕಂಪೇರ್ ಟು ಬಿಜೆಪಿ ಅವ್ರು ಏನೋ ಒಂದು ಮಾಡಿದ್ರಲ್ಲ ಬಿಡಿ ಅಂತ.
5.25 ಲಕ್ಷ ಮೇಡಮ್, 5.25 ಲಕ್ಷದಲ್ಲಿ ಒಬ್ಬ ಪಂಚಾಯತಿ ಅದು ಇದಿಲ್ಲ, ಒಬ್ಬ 7ನೇ ಕ್ಲಾಸ್ ಪಾಸ್ ಮಾಡಲ್ಲ, SLC ಮಾಡ, ಇಂಥವ್ರ ಜೀವನವನ್ನ ನೀವು ಕತ್ತನ್ನ ಇಸಗ್ಬಿಟ್ಟಿದ್ದೀರಿ ಅಲೆಮಾರಿಗಳು 5.25 ಲಕ್ಷ ಜನವನ್ನ.
ಒಂದ್ ಸೆಕೆಂಡ್ ಬರ್ತೀನಿ.
ಅದಕ್ಕೆ ನೀವು 5-6 ಜನ ಕೂತ್ಕೊಂಡು ಡಿಸೈಡ್ ಮಾಡೋಂಗಿದ್ದಿದ್ರೆ ನಿಮಗೆ 115 ಕೋಟಿ ಸಾರ್ವಜನಿಕ ಹಣವನ್ನ ಪೋಲ್ ಮಾಡಬೇಕಾದಂತ ಅವಶ್ಯಕತೆ ಇರಲಿಲ್ಲ. ಎಲ್ಲ ಡಾಟಾ ಇತ್ತು. ಇದೊಂದು ಸಮಾಜಸವಾದಕ್ಕೆ ಮಾಡಿರ್ತಕ್ಕಂಥ, ಇದು ಒಂದು ನ್ಯಾಯಮೂರ್ತಿಗಳು ಕೊಟ್ಟಿರ್ತಕ್ಕಂಥ ತೀರ್ಪಿನ ಅನ್ವಯ ಮಾಡಿರ್ತಕ್ಕಂಥ ಇದಿಲ್ಲ ಅಂತ ನಾನು ಹೇಳ್ತೀನಿ. ಇದೇ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ಒಂದು ಹೇಳಬೇಕಾಗ್ತದೆ. 2004ರಲ್ಲಿ ಸದಾಶಿವ ಆಯೋಗವನ್ನ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ಅಂದ್ರೆ ನಮ್ಮ ನ್ಯಾಯಮೂರ್ತಿಗಳಿಗೆ ಅದು ಕುರ್ಚಿ ಚೇರನ್ನು ಕೊಡಲಿಲ್ಲ. ಅವತ್ತು 12 ಕೋಟಿ ರೂಪಾಯಿ ಕೊಟ್ಟಂತವ್ರು ಮಾನ್ಯ ಯಡಿಯೂರಪ್ಪನವರು. ಅದೇ ರೀತಿ ನಮ್ಮ ಬೊಮ್ಮಾಯಿ ಸಾಹೇಬ್ರು ಹೇಳಿದ ಏನ್ ಹೇಳಿದ್ರು, ನನ್ನ ಕೈಗೆ ಜೇನು ನೊಣ ಕಳೆದ್ರೂ ಪರವಾಗಿಲ್ಲ, ಈ ಒಂದು ಜೇನಿನ ಸಿಹಿ ಈ 101 ದಲಿತ ಸಮುದಾಯಕ್ಕೆ ಸಿಗಬೇಕು ಅಂತ ಹೇಳಿ ಅವರು ಎಲ್ಲ ಒಂದು ಕೊಟ್ಟಂತದ್ದು. ಅಷ್ಟೇ ಅಲ್ಲ, ಸುಮಾರು 7 ಲಕ್ಷ ಜನ 7 ಲಕ್ಷ ಜನ 7 ಲಕ್ಷ ಜನ 7 ಲಕ್ಷ ಜನ ಸೇರಿದ್ದಂತಹ ಮಾದಿಗ ವಿಶ್ವರೂಪಂ ಸಹ ಇದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು ಬಂದು ನಿಮ್ಮದು ನ್ಯಾಯಯುತವಾದ ಹೋರಾಟ ಇದೆ, ನಾನು ನಿಮ್ಮ ಪರವಾಗಿರ್ತೀನಿ ಅಂತ ಹೇಳಿ ದೇವೇಂದರ್ ಸಿಂಗ್ ಮತ್ತು ಪಂಜಾಬ್ ಸ್ಟೇಟ್ ಇದರಲ್ಲಿ ಕೇಂದ್ರ ಸರ್ಕಾರದಿಂದ AG ಅವರಿಗೆ ಹೇಳಿ ಅಫಿಡವಿಟ್ ಹಾಕಿ ಇದರ ಪರಿಣಾಮವಾಗಿ ಈ ಒಂದು 1/8/2024 ಆದೇಶ ಬಂತು.
ಅವಾಗ್ಲೇ ಅಲ್ವಾ ಸರ್ ನೀವು ಪೆಟ್ಟು ತಿಂದಿದ್ದು ಎಲೆಕ್ಷನ್ ಅಲ್ಲಿ? ಹ್ಮ್ ಹ್ಮ್
ಅದಕ್ಕೆ ಇವತ್ತೇನಾದ್ರೂ ನೀವು ಕ್ರೆಡಿಟ್ ಕೊಡಬೇಕಾದ್ರೆ ಈ ಒಂದು ಮೂರು ಜನ ಮಹನೀಯರಿಗೆ, ಯಡಿಯೂರಪ್ಪನವ್ರಿಗೆ ಮತ್ತೆ ನಮ್ಮ ಬಸವರಾಜ ಬೊಮ್ಮಾಯಿ ಅವರಿಗೆ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕ್ರೆಡಿಟ್ ಕೊಡಬೇಕು.
ಹ್ಮ್
ಅವ್ರು ಬೇಸ್ ಹಾಕಿಲ್ಲ ಅಂದ್ರೆ ನೀವು ಒಳ ಮೀಸಲಾತಿ ಮಾಡಕ್ಕೆ ಆಗ್ತಿರ್ಲಿಲ್ಲ.
ಬರ್ತೀನಿ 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 ಸರ್.
ನೀವು ಇನ್ನೊಂದೇನು ಹೇಳಿದ್ರಿ ಕಾಂಗ್ರೆಸ್ನವರು, ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಕಾಂಗ್ರೆಸ್ ಬಂದ ಮೊಟ್ಟ ಮೊದಲು ನಮ್ಮ ಸಂಪುಟ ಸಭೆಯಲ್ಲಿ ತಿರುಗಿಸಿ ನಿಮ್ಗೆ ಮೊದಲನೇ ಸಂಪುಟದಲ್ಲಿ ಕೊಡ್ತೀವಿ.
ಹಾ. ಹ್ಮ್
2.5 ವರ್ಷ ಆಯ್ತು, 2 ವರ್ಷ ಆದ್ರೂ ಕೊಡ್ಲಿಲ್ಲ ಇವು.
ಹ್ಮ್ ಹ್ಮ್
ಹೋಗ್ಲಿ ಆಯ್ತು, ಇದು ಆದೇಶ ಬಂದ ನಿಮ್ಮ ನೆರೆಯ ರಾಜ್ಯ ಕಾಂಗ್ರೆಸ್ ತೆಲಂಗಾಣದಲ್ಲಿ ಒಂದು ತಿಂಗಳಲ್ಲಿ ಮಾಡಿದ್ರು, ಹರಿಯಾಣದಲ್ಲಿ ಅದೇ ಮಂತಲ್ಲಿ ಮಾಡಿದ್ರು, ಆಂಧ್ರ ಪ್ರದೇಶದಲ್ಲಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಿಮ್ಗೇನಾಗಿತ್ತು ರಾಜ್ಯ ಬದ್ಧತೆ ಏನಾಗಿತ್ತು? ದಲಿತರ ಬಗ್ಗೆ ಇರತಕ್ಕಂಥ ಬದ್ಧತೆ ಏನಾಗಿತ್ತು?
ಹ್ಮ್
ಎಲ್ಲ ವಲಯ ಸಮುದಾಯದವರು ಬೀದಿಗೆ ಬಂದರು, ಮಾದಿಗ ಸಮುದಾಯದವರು ಬಂದರು, ಅಲೆಮಾರಿಗಳು ಬಂದರು, ಇಡೀ ರಾಜ್ಯದ ನಮ್ಮ ಇತರೆ ಸ್ಪರ್ಶ ಜಾತಿಗಳ ಸಹೋದರರು ಬಂದರು.
ಹ್ಮ್
ಇಡೀ ರಾಜ್ಯದಲ್ಲಿ ಅಂತಃಕಲಹ ಆಗೋಯ್ತು. ಎಲ್ಲಿವರೆಗೂ ಬಂತು ಅಂದ್ರೆ ನಮ್ಮ ಸಮುದಾಯಗಳು ಇವತ್ತು ಹೋಗಿ DC ಆಫೀಸ್ಗೆ ಕಚೇರಿಗೆ ಬೀಗ ಹಾಕುವಂತ ವ್ಯವಸ್ಥೆ ಬಂದ್ಬಿಡ್ತು. ನಾವೆಲ್ಲ ಅಣ್ಣ ತಮ್ಮಂದಿರಂತಂದವರು ಇವತ್ತು ಒಬ್ಬರೊಬ್ಬರು ದ್ವೇಷ ಮಾಡುವಂತ ಬಂದ್ಬಿಡ್ತು. ಅಶಾಂತಿ ಈಗ ಏನ್ ಕೂತಿದ್ದಾರೆ ನಮ್ಮ ಮೂರು ಜನ ನಾಯಕರು, ಅವ್ರ ಮನಸ್ಸಲ್ಲಿ ಎಲ್ಲ ಒಂದು ಅಪನಂಬಿಕೆ ಬರುವಂತ ಒಂದು ವ್ಯವಸ್ಥೆಯನ್ನು ಮಾಡಿದಂಥದ್ದು ಕಾಂಗ್ರೆಸ್ ಸರ್ಕಾರ.
ಓಕೆ.
ಆದ್ರೆ ಹೇಳಕ್ ಮಾತ್ರ ನೀವು ದಲಿತ ಸರ್ಕಾರ, ದಲಿತರ ಪರವಾಗಿರ್ತಕ್ಕಂಥ ಸರ್ಕಾರ ಅಂತ ಹೇಳ್ಕೊಂಡು ಬರ್ತೀರಿ.
ಹ್ಮ್ ಹ್ಮ್
ಇದು ಶುದ್ಧ ಸುಳ್ಳು. ಇದು ನೀವು ಮಾಡಿರ್ತಕ್ಕಂಥದ್ದು ಈ ವಿಶೇಷವಾಗಿ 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 ಅಲೆಮಾರಿ ಸಮುದಾಯಗಳಿಗೆ ಮಾಡಿದಂಥ ಮಹಾನ್ ಘೋರವಾದಂಥ ಅದು ಅನ್ಯಾಯವನ್ನು ಮಾಡಿದಿರಿ.
ಹ್ಮ್ ಹ್ಮ್ ಓಕೆ.
ಅದನ್ನು ಕೂಡಲೇ ನೀವು ಸರಿಪಡಿಸಬೇಕು ಅಂತ ನಾನು ಹೇಳಿಕೆ ತಮ್ಮ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ಓಕೆ ದೇವರಾಜು ಸರ್, ಇದು ತೃಪ್ತಿ ತಂದಿದೆಯಾ ಈ ವರ್ಗೀಕರಣ?